ಹಲೋ ಫ್ರೆಂಡ್ಸ್, Student Explore ಚಾನಲ್ಗೆ ಸ್ವಾಗತ. ಈ ವಿಡಿಯೋ ಸಾಧ್ಯವಾದರೆ ಕೊನೆ ತನಕ ಮಿಸ್ ಮಾಡದೆ ನೋಡಿ. ಈ ವಿಡಿಯೋ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಫ್ರೆಂಡ್ಸ್. ಪ್ರತಿಯೊಂದು ಕಾಲೇಜ್ದಲ್ಲೂ KEA fees ಬಿಟ್ಟು ಎಕ್ಸ್ಟ್ರಾ ಅಮೌಂಟ್ ಅನ್ನು ಕಟ್ಟಬೇಕಾಗುತ್ತೆ. ಈ ಎಕ್ಸ್ಟ್ರಾ ಅಮೌಂಟ್ ಪ್ರತಿಯೊಂದು ಕಾಲೇಜ್ದಲ್ಲೂ ಒಂದೇ ಇರುವುದಿಲ್ಲ. ಪ್ರತಿಯೊಂದು ಕಾಲೇಜಲ್ಲೂ ಇಂತಿಷ್ಟಂತ ಅಮೌಂಟ್ ಕಟ್ಟಬೇಕಾಗುತ್ತೆ. ಇಂತಿಷ್ಟು ಅಮೌಂಟ್ ಅಂದ್ರೆ ಫಾರ್ ಎಕ್ಸಾಂಪಲ್ 15,000. ಇದಕ್ಕಿಂತ ಬಿಟ್ಟು ಮತ್ತೆ ಎಕ್ಸ್ಟ್ರಾ ಅಮೌಂಟ್ ಕಟ್ಟುವಲ್ಲಿ ನೀವು ಮೋಸ ಹೋಗಬಾರ್ದಂದ್ರೆ ಒಂದು ಸ್ಟೆಪ್ ಅನ್ನು ಫಾಲೋ ಮಾಡಿ ಫ್ರೆಂಡ್ಸ್. ಕಾಲೇಜ್ಗೆ ಹೋಗಿ ಅಡ್ಮಿಷನ್ ಮಾಡಿದ ನಂತರ ಪ್ರೊಸೀಜರ್ ಕಂಪ್ಲೀಟ್ ಆಗೋದಿಲ್ಲ. ಅಡ್ಮಿಷನ್ ಮಾಡಿದ ನಂತರ college joining report ಅನ್ನು ಸಬ್ಮಿಟ್ ಮಾಡಬೇಕಾಗುತ್ತೆ. ಈ ಒಂದು college joining report ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ಎಲ್ಲ ಡೀಟೇಲ್ಸ್ ಅನ್ನು ಎಂಟ್ರಿ ಮಾಡಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಣಿಸ್ತಾ ಇರಬಹುದು ನಿಮಗೆ ಅಡಿಷನಲ್ ಅಮೌಂಟ್, ಅಡಿಷನಲ್ ಫೀಸ್ ಅಂತ. ನಿಮಗೆ ಎಕ್ಸ್ಟ್ರಾ ಅಮೌಂಟ್ ಎಷ್ಟು ಕಾಲೇಜ್ದಲ್ಲಿ ಟೋಟಲ್ ಕೇಳಿದ್ದಾರೆ, ಕೇಳಿದಾರ ಅಥವಾ ಇಲ್ಲ? ಕೇಳಿದರೆ ಎಸ್ ಅಂತ ಕೊಡಿ. ಎಷ್ಟು ಕೇಳಿದರು ಅಂತ ಕೆಳಗೆ ಎಂಟ್ರಿ ಮಾಡಿ. ಕೆಳಗೆ ಒಂದು ಬಾಕ್ಸ್ ನಲ್ಲಿ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಅಲ್ಲಿ ನೀವು ಎಂಟ್ರಿ ಮಾಡಿ ಸಬ್ಮಿಟ್ ಮಾಡಿದರೆ ಅಂದ್ರೆ ನಿಮಗೆ ಯಾವುದೇ ಒಂದು ಹಣ ಕಟ್ಟುವಲ್ಲಿ, ಎಕ್ಸ್ಟ್ರಾ ಅಮೌಂಟ್ ಕಟ್ಟುವಲ್ಲಿ ಮೋಸ ಹೋಗೋದಿಲ್ಲ ಫ್ರೆಂಡ್ಸ್. ಇದೇ ತರ ಮುಂದೆ ಬರುವ ಒಂದು ಲೇಟೆಸ್ಟ್ ಅಪ್ಡೇಟ್ಗಾಗಿ ನಮ್ಮ ಚಾನಲ್ ಅನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ನಮಸ್ತೆ.